ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಬೆಳಿಗ್ಗೆ ಬಾಗಿಲು ತೊಳೆದು ನೀರು ಹಾಕಬೇಕಾಗಿತ್ತು, ಹಾಗಾಗಿ ಗಾಡಿನ ಹೊರಗಡೆ ನಿಲ್ಲಿಸ್ತಾ ಇದ್ದೀನಿ. ನಾನು ರಾತ್ರಿ ಟೈಮೇ ಹಾಕ್ತಿದ್ದು ಸಾಮಾನ್ಯವಾಗಿ. ರಾತ್ರಿ ಮಳೆ ಬರೋ ಥರ ಇತ್ತು, ಹಾಗಾಗಿ ರಾತ್ರಿ ಹಾಕೋಕ್ಕಾಗಲಿಲ್ಲ. ಅದಕ್ಕೆ ಇವಾಗ ಇವಾಗ ಹಾಕ್ತಾಯಿದ್ದೀನಿ. ನೀರು ಹಾಕ್ಬಿಟ್ಟು ರಂಗೋಲಿ ಹಾಕೋಣ ಅಂತ ಅಂದ್ಬಿಟ್ಟು. ನಾನು ಸಾಮಾನ್ಯವಾಗಿ ರಾತ್ರಿ ಹೊತ್ತೇ ಹಾಕೋದು, ಯಾಕಂದರೆ ಇಷ್ಟೊತ್ತಲ್ಲಿ ಒಂದು ಹತ್ತು ಹದಿನೈದು ನಿಮಿಷ ಬಾಗಿಲು ತೊಳೆಯೋಕ್ಕೆ ಟೈಮ್ ವೇಸ್ಟ್ ಆಗಿಬಿಡುತ್ತೆ ನನಗೆ. ನಾನು ಬೇಗ ಅಂಗಡಿಗೆ ಹೋಗ್ಬೇಕಾಗಿರೋದ್ರಿಂದ ಒಂದು ಹತ್ತು ಹದಿನೈದು ನಿಮಿಷ ಸ್ನಾನನೇ ಮುಗ್ದೋಗುತ್ತೆ ಅಷ್ಟರೊಳಗೆ. ಹಾಗಾಗಿ ರಾತ್ರಿ ಹೊತ್ತೇ ನಾನು ಎಲ್ಲ ಹಾಕ್ಬಿಟ್ಟೆ ಮುಗಿಸ್ಕೊಬಿಟ್ಟು ಮಲಗೋದು. ನಾನು ಒಂದು ಹತ್ತು ನಿಮಿಷ ಇನ್ನೊಂದು ಸ್ವಲ್ಪ ಹತ್ತು ಒಂದು ಹತ್ತು ನಿಮಿಷ ಲೇಟಾಗಿ ಎದ್ದೇಳ್ಬೋದು ಅಂತ ಹೇಳ್ಬಿಟ್ಟು ಇವತ್ತು ರಾತ್ರಿ ಹಾಕ್ಲಿಲ್ವಲ್ಲ, ಹಾಗಾಗಿ ಇವಾಗ ಹಾಕ್ತಾಯಿದ್ದೀನಿ. ನಾನು ಇವತ್ತು ಎಲ್ಲೋ ಹೊರಗಡೆ ಹೋಗಬೇಕು, ಹಾಗಾಗಿ ಇವತ್ತು ಸ್ವಲ್ಪ ಬೇಗ ಹೋಗಿ ಅಂಗಡಿಗೆ ಸ್ವಲ್ಪ ಕೆಲಸ ಮುಗಿಸ್ಬಿಟ್ಟು ಪುನಃ ಮನೆಗೆ ಬಂದು ನಾನು ರೆಡಿಯಾಗಿ ಹೊರಗಡೆ ಹೋಗಬೇಕು. ಹೊರಗಡೆ ಅಂದರೆ ಎಲ್ಲೂ ಇಲ್ಲ, ಒಂದು ಫ್ರೆಂಡು, ವಸಂತ ಫ್ರೆಂಡು ಅನ್ನೋದಕ್ಕಿಂತ ಅಕ್ಕನೇ ಅವಳು, ಅಕ್ಕನ ಥರ. ಅವಳು ಅವ್ರ ಯಜಮಾನ್ರಿಗೆ ಹುಷಾರಿರಲಿಲ್ಲ, ಆಗಲೇ ಹುಷಾರಾಗೋಗೋರೆ, ಅವ್ರಿಗೆ ಆಪ್ರೇಷನ್ ಆಗಿತ್ತು. ಅವರು ನೋಡೋಣ ಅಂತ ಹೇಳ್ಬಿಟ್ಟು ಹೋಗ್ತಾಯಿದ್ದೀನಿ ಇವತ್ತು. ನಾನು ನಮ್ಮ ಮನೆಯವರು ಹೋಗಬೇಕಾಗಿತ್ತು, ಅವರು ಬರೋಕ್ಕಾಗಲ್ಲ, ಹಾಗಾಗಿ ನಾನು ಬಸ್ಸಲ್ಲೇ ಹೋಗ್ಬೇಕು ಇವಾಗ. ಇನ್ನೂ ಸ್ನಾನ ಮಾಡಿಲ್ಲ, ಮಾಡಿ ನಾನು ಅಂಗಡಿಗೆ ಹೋಗಿ ಸ್ವಲ್ಪ ಅಲ್ಲಿ ಅವ್ರ ಕೆಲಸ ಮಾಡಿಕೊಟ್ಬಿಟ್ಟು ಆಮೇಲೆ ಹೋಗಬೇಕು ನಾನು. ನನಗೆ ಈ ರಂಗೋಲಿ ಬಿಡಿಸೋದು ಬಾಗಿಲಿಗೆ ಅಂದರೆ ತುಂಬ ಇಷ್ಟ, ಮೊದಲಿಂದನೂ ಇಷ್ಟ. ಮೊದಲು ನಾನು ಮದುವೆಗಿಂತ ಮುಂಚೆ ನಮ್ಮ ಮನೇಲಿ ಮುಂದೆ ಸಗಣಿಲಿ ಸಾರಿಸ್ಬಿಟ್ಟು ಫುಲ್ಲು ಬಾಗಿಲು ತುಂಬ ಬಿಡೋದು. ಎಷ್ಟರಿಂದ ಹದಿನೈದರಿಂದ ಎಂಟು, ಹದಿನೇಳರಿಂದ ಒಂಬತ್ತು ಈ ಥರ. ಈಗಾದರೆ ಚಿಕ್ಕ ಚಿಕ್ಕ ರಂಗೋಲಿ ಬಿಡ್ತೀವಿ, ಆವಾಗಂತೂ ನಾನು ದೊಡ್ಡ ದೊಡ್ಡ ರಂಗೋಲಿನೇ ಬಿಡುವೆ. ನನಗೆ ಅದೇನೋ ಇಷ್ಟ, ನನಗೆ ತುಂಬ ರಂಗೋಲಿ ದೊಡ್ಡ ದೊಡ್ಡದಾಗಿ ಬಿಡೋಕ್ಕೆ. ಇವಾಗಲೇ ಇಷ್ಟು ಚಿಕ್ಕ ಚಿಕ್ಕದಾಗಿ ಬಿಡಿಸೋದು, ಯಾಕಂದರೆ ಟೈಮೂ ಇರಲ್ಲ. ಆಮೇಲೆ ಇಲ್ಲಿ ಬಾಗಿಲು ರೋಡಿಗೆ ಬಿಡಬೇಕಾಗತ್ತೆ ನಾನು ಜಾಸ್ತಿ ದೊಡ್ಡದು ಬಿಡೋಕ್ಕೆ. ಹಾಗಾಗಿ ತುಂಬ ಚಿಕ್ಕ ಚಿಕ್ಕವೇ, ಬರೀ ಐದರಿಂದ ಮೂರು, ಏಳರಿಂದ ನಾಲ್ಕು ಈ ಥರನೇ ಬಿಡಿಸೋದು ಇವಾಗ. ಆವಾಗ ನನಗೇನು ದೊಡ್ಡದಾಗಿ ಬಿಡ್ಸೋಕ್ಕೆ ಟೈಮ್ ಸಾಕಾಗಲ್ವಲ್ಲ, ಹಾಗಾಗಿ ಚಿಕ್ಕ ಚಿಕ್ಕವೇ ಬಿಡ್ತೀನಿ. ನೋಡಿ, ನಮ್ಮ ಬೆಕ್ಕಳು ಆಟ ಆಡ್ತವೆ. ಇವಾಗ ಸ್ವಲ್ಪ ಪಾತ್ರೆಗಳಿದ್ದು ಅದನ್ನು ತೊಳೆದಿಟ್ಬಿಟ್ಟು ಹೋಗೋಣ, ಇನ್ನು ಹೋದರೆ ಇನ್ನು ಸಂಜೆ ತನಕ ಹಂಗೆ ಇರ್ತವೆ ಅಂತ ಹೇಳ್ಬಿಟ್ಟು ಎಲ್ಲ ತೊಳೆದಿಡ್ತಾ ಇದ್ದೀನಿ. ಎಲ್ಲ ತೊಳೆದಿಟ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿಬಿಟ್ಟು ಹೋಗಬೇಕು ನಾನು ಇವಾಗ. ಹೋದರೆ ಬಸ್ಗೆ ಹೋಗ್ಬೇಕಲ್ಲ, ಹಾಗಾಗಿ ನನ್ನ ಮಗ ಬಿಟ್ಕೊಡ್ತಾನೆ ಬಸ್ ಸ್ಟಾಪ್ಗೆ. ನನ್ನ ಮಗನ ಕೈಲಿ ಬಿಡಿಸ್ಕೊಂಡು ಇಲ್ಲೇ ನಾಗರಬಾವಿಗೆ ಒಂದು ಹತ್ತು ಹದಿನೈದು ನಿಮಿಷದಲ್ಲಿ ಹೋಗ್ಬೋದು. ಹತ್ತು ಹದಿನೈದು ನಿಮಿಷ ಆಗಲ್ಲ, ಯಾಕಂದರೆ ಟ್ರಾಫಿಕ್ ಇದ್ದರೆ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಆಗುತ್ತೆ. ಟ್ರಾಫಿಕ್ ಇಲ್ಲ ಅಂದರೆ ಒಂದು ಕಾಲು ಗಂಟೆಗೆಲ್ಲ ಹೋಗ್ಬೋದು. ಇವಾಗ ಬೆಂಗಳೂರಲ್ಲಿ ಹತ್ತು ನಿಮಿಷಕ್ಕೆ ಹೋಗೋ ಜಾಗಕ್ಕೆ ಒನ್ ಅವರು ಮುಕ್ಕಾಲು ಅವರ್ ಆಗೇ ಆಗುತ್ತೆ.
ರಾತ್ರಿ ಎಲ್ಲ ಸುರಿಸ್ಬಿಟ್ಟಿದ್ದೆ ಅನ್ನದ ಗಂಜಿ ಎಲ್ಲ, ಅದನ್ನೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಅದನ್ನೆಲ್ಲ ಕ್ಲೀನ್ ಮಾಡಿ ಸ್ನಾನ ಮಾಡಿ ಪೂಜೆ ಮಾಡ್ತಾಯಿದ್ದೀನಿ. ಇವಾಗ ಪೂಜೆನೆಲ್ಲ ಮುಗಿಸ್ಕೊಂಡು ಸ್ವಲ್ಪ ಅಂಗಡಿಗೆ ಹೋಗಿ ನಮ್ಮ ಮನೆಯವ್ರು ಹೇಳಿದ್ರು ಸ್ವಲ್ಪ ಲೇಟಾಗೆ ಬಾ ಆಯಿತು ಅಂಥೇಳಿ. ನನ್ನ ಮಗ ಹೋಗಿದ್ದಾನಲ್ಲ ಅವ್ರಿಗೆ ಹೆಲ್ಪ್ ಮಾಡೋಕ್ಕೆ, ಅವ್ನು ಹೆಲ್ಪ್ ಮಾಡ್ತಿರ್ತಾನೆ ನಾನು ಹೋಗೋ ತನಕ. ಹಾಗಾಗಿ ನಾನೆಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಏನು ರಾತ್ರಿಗೆ ಲೇಟ್ ಆದರೆ ನಾನು ಬರೋದು ಅಂದ್ಕೊಂಡೆಲ್ಲ ಕ್ಲೀನ್ ಮಾಡ್ತಾಯಿದ್ದೆ. ನಾನು ಅಲ್ಲಿಗೆ ಹೋದ್ಮೇಲೆ ನೈಟು ಅಲ್ಲೇ ಉಳ್ಕೊಂಡೆ, ಬರಲಿಲ್ಲ ನಾನು. ಅಲ್ಲೇ ಹೋಗುವೆ ಇರು ಅಂತ ಹೇಳ್ಬಿಟ್ಟು ವಸಂತ ಹೋಗುವೆ ಇರು ಅಂತ ಹೇಳಿದ್ಲು, ಹಾಗಾಗಿ ಅಲ್ಲೇ ಉಳ್ಕೊಂಬಿಟ್ಟೆ. ಈಗ ನೋಡಿ ನನ್ನ ಮಗ ಬಿಟ್ಕೊಟ್ಟ ಅಲ್ಲಿಗೆ ಬಸ್ ಸ್ಟಾಪಿಗೆ. ಅಲ್ಲಿಂದ ಹೋಗ್ತಾ ಇದ್ದೀನಿ ಬಸ್ಸಲ್ಲಿ. ಬಸ್ಸಲ್ಲಿ ಇವತ್ತು ಒಂದು ಕಳ್ತನ ಆಗೋಯ್ತು ಮೊಬೈಲು, ಹುಷಾರಾಗಿ ಹೋಗಬೇಕು ರಶ್ ಇದ್ದ ಟೈಮಲ್ಲಿ. ನೋಡಿ ನಾನು ಇದು ಮಾರನೇದು ಇದು ವೀಡಿಯೋ. ಅದು ಬೆಳಿಗ್ಗೆಗೆ ಬ ಬೇಗನೆ ತಿಂಡಿ ತಿನ್ಕೊಂಡು ಬಂದೆ, ಹಂಗೆ ಡೈರೆಕ್ಟ್ ಅಂಗಡಿಗೆ ಬಂದೆ. ಅಂಗಡಿಲೆಲ್ಲ ಕೆಲಸ ಮುಗಿಸ್ಕೊಂಡು ಇದು ನೆಕ್ಸ್ಟ್ ಡೇ ಆರು ಗಂಟೆದು ಇದು ವಿಡಿಯೋ. ಬೆಳಿಗ್ಗೆ ಅಲ್ಲಿಗೆ ಬಂದ್ನಲ್ಲ, ಒಂಬತ್ತು ಹತ್ತು ಗಂಟೆ ಹತ್ತು ಗಂಟೆನೂ ಆಗಿತ್ತು. ಆವಾಗ ಬಂದು ಅಲ್ಲೇ ಕೆಲಸ ಸ್ಟಾರ್ಟ್ ಮಾಡಿದೆ. ಅಂಗಡಿಗೆ ಮನೆಗೆ ಬರಲೇ ಇಲ್ಲ ನಾನು, ಅಲ್ಲೇ ಕೆಲಸ ಮಾಡ್ಕೊಂಡು ಇವಾಗ ಆರು ಗಂಟೆ ಆಗಿತ್ತು ಮನೆಗೆ ಬಂದೆ. ಇವನು ನೋಡಿದ್ದೀರ ಇವನ್ನ ಶಿವಾಯಿ ಅಂತ, ಅವನು ಕರ್ಕೊಂಬಂದೆ ಬರ್ತೀನಿ ಅಂತ. ಅವನು ನೋಡ್ಬಿಟ್ಟು ಬೆಕ್ಕುಗಳು ಫುಡ್ ತಿಂದೇ ಓಡಿ ಓಡಿ ಹೋಯ್ತವೆ, ಇನ್ಯಾರೋ ಹೊಸಬ ಅಂತ ಅಂದ್ಬಿಟ್ಟು. ಅವು ಪಾಪ ರಾತ್ರಿಯಿಂದ ಸರಿಯಾಗಿ ಊಟ ಮಾಡಿಲ್ವಲ್ಲ, ಅವಕ್ಕೆ ಫುಡ್ ಫಸ್ಟು ಬಂದ ತಕ್ಷಣ ಫುಡ್ ಹಾಕ್ತಾಯಿದ್ದೀನಿ ಅವಕ್ಕೆ. ನನ್ನ ಮಗ ಹಾಕಿದ್ನಂತೆ, ಅವನು ಬೆಳಿಗ್ಗೆ ಹಾಕ್ಬಿಟ್ಟು ಹೋಗವನೇ, ಸರಿಯಾಗಿ ತಿಂದೇ ಇಲ್ಲ ಅವು. ಹಾಲು ಮತ್ತು ಬನ್ ಹಾಕಿದ್ದ. ನಾನು ಬಂದು ಇವಾಗ ಅವಕ್ಕೆ ಹಾಕ್ಬಿಟ್ಟು ಫಸ್ಟು ಆಮೇಲೆ ನಾನು ಟೀ ಮಾಡಿ ಕುಡಿತಾ ಇದ್ದೀನಿ. ಅವನಿಗೆ ಸ್ವಲ್ಪ ಹಾಲು ಕಾಯಿಸಿಟ್ಟಿದ್ದೆ, ಅದು ತಣ್ಣಗಾಗಲಿ ಅಂತ ಇಟ್ಟಿದ್ದೆ. ಅವನು ಕೊಡೋ ತನಕ ಅಷ್ಟು ಅರ್ಜೆಂಟ್ ಮಾಡಿ ಕೊಡು ಕೊಡು ಅಂತಿದ್ದ. ಆಮೇಲೆ ಸ್ವಲ್ಪ ಹಾಲು ತಣ್ಣಗೆ ಮಾಡಿಬಿಟ್ಟು ಅವನಿಗೂ ಕೂಡ ಹಾಲು ಕೊಟ್ಟೆ. ಕೊಟ್ಟಾದಮೇಲೆ ನೆಕ್ಸ್ಟ್ ಇನ್ನೇನು ಮಿಕ್ಕಿದ ಕೆಲಸ ನಾನು ಸ್ಟಾರ್ಟ್ ಮಾಡಬೇಕು. ರಾತ್ರಿ ನಾನು ವಾಪ ವಾಪಸ್ ಹೋಗೋಣ ಅಂತಲೇ ಹೋಗಿದ್ದು, ಬರೋಕ್ಕಾಗಲಿಲ್ಲ. ರಾತ್ರಿ ಮಲಗಿದ್ದು ಬೆಡ್ಶೀಟು ಎತ್ತಾಕಿಲ್ಲ, ಹಂಗೆ ಹೋಗೋನೆ ನನ್ನ ಮಗ. ರಾತ್ರಿ ಹಾಸ್ಕೊಂಡಿದ್ದು ಹಂಗೆ ಅಲ್ಲೇ ಸೋಫಾ ಮೇಲೆ ಹಾಕ್ಬಿಟ್ಟು ಹಂಗೆ ಹೋಗ್ಬಿಟ್ಟವನೆ. ನಾನು ಒಂದು ಬ್ಲೌಸ್ ಇತ್ತು ಹೊಲ್ಕೋಬೇಕು, ನಾಳೆ ಊರಿಗೆ ಹೋಗ್ಬೇಕಿತ್ತು. ಊರಲ್ಲಿ ಒಂದು ಮನೆ ದೇವ್ರ ಪೂಜೆ ಇದೆ, ನಾಳೆ ಊರಿಗೆ ಬೇರೆ ಹೋಗಬೇಕು. ಯಾವುದು ಹೊಸ ಬಟ್ಟೆಗಳು ಯಾವುದೂ ಇರಲಿಲ್ಲ, ಹಂಗಾಗಿ ಇದೊಂದು ಬ್ಲೌಸ್ ಹೊಲ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಲೈನಿಂಗು ನೀರಿಗೆ ಹಾಕಿ ಒಣಗಾಕ್ತಾಯಿದ್ದೀನಿ. ಕಾಟನ್ ಅಲ್ಲ, ಪಾಲಿಸ್ಟರ್ ಆದರೆ ಹಂಗೆ ಹೊಲಿಬೋದು, ಇದು ಕಾಟನ್ ಆಗಿರೋದ್ರಿಂದ ಸ್ವಲ್ಪ ಶಿಂಕ್ ಮಾಡಿ ಹಾಕಬೇಕು. ಇದು ಒಣಗೋ ತನಕ ಸ್ವಲ್ಪ ಕೆಲಸ ಎಲ್ಲ ಮಾಡ್ಕೊಳ್ಳೋಣ, ಅಡುಗೆ ಮಾಡೋಣ ಅಂತ ಅಂದ್ಬಿಟ್ಟು ಫಸ್ಟು ಲೈನಿಂಗ್ ತೊಳೆದು ಹಾಕ್ತಾಯಿದ್ದೀನಿ. ಲೈನಿಂಗ್ ಎಲ್ಲ ಒಣಗೋಷ್ಟ್ರೊಳಗೆ ನಾನು ಅಡುಗೆ ಎಲ್ಲ ಮುಗಿಸ್ಕೋಬೋದು. ಅಡುಗೆ ಎಲ್ಲ ಮುಗಿಸ್ಕೊಂಡು ಆಮೇಲೆ ಇದನ್ನು ಬ್ಲೌಸ್ ಹೊಲಿಯೋಣ ಅಂತ ಹೇಳ್ಬಿಟ್ಟು ಎಲ್ಲ ತೊಳೆದು ಹಾಕ್ತಾಯಿದ್ದೀನಿ ಲೈನಿಂಗು. ನಾನು ಈ ಬ್ಲೌಸ್ ರೆಡಿ ಮಾಡಿ ಹೊಲ್ಕೊಂಡು ನಾನು ಮಲಗೋಷ್ಟೊತ್ತಿಗೆ ಒಂದು ಗಂಟೆ ಆಗೇ ಹೋಯಿತು. ಈ ಬ್ಲೌಸ್ ಹೊಲಿದು ಮುಗಿಸಿ ಒಂದೂವರೆಗೆ ಮಲ್ಕೊಂಡೆ ನಾನು. ಪುನಃ ಎರಡೂವರೆಗೆ ಎದ್ದೆ. ನೋಡಿ, ಫಾಲ್ ಹಾಕೋದು ಫಾಲ್ ಹಾಕೋದಕ್ಕೆ ನಿಮಗೊಂದು ಟಿಪ್ಸ್ ಕೊಡ್ತೀನಿ. ಏನಂದರೆ, ಯಾವುದೇ ಫಾಲ್ ಹಾಕ್ಬೇಕಾದ್ರೂ ನೀವು ಫಾಲ್ನ ಸ್ವಲ್ಪನೂ ಎಳಿಬಾರ್ದು. ಫಾಲ್ ಎಳೆದ್ರೆ ನೀವು ಅದಕ್ಕೆ ಸೊಕ್ಕು ಬರೋದು. ಫಾಲ್ ಎಳಿಬಾರ್ದು. ಕೆಳಗಡೆ ಎರಡು ಬೆರಳಲ್ಲಿ ಆ ಸೀರೆನ ಸ್ವಲ್ಪ ಟೈಟಾಗಿ ಹಿಡ್ದು ಹಿಡಿದು ಹೊಲಿಬೇಕು. ಟೈಟಾಗಿ ಅಂದರೆ ಅದನ್ನು ಎಳಿಬಾರ್ದು, ಸ್ವಲ್ಪ ಟೈಟಾಗಿ ಎಳ್ ಎಳ್ದಿರೋ ಥರ ಎಳ್ದಿಟ್ಕೊಂಡು ಫಾಲ್ನ ಲೂಸ್ ಬಿಟ್ಟು ಹಾಕಿದ್ರೆ ತುಂಬ ಚೆನ್ನಾಗಿ ಬರುತ್ತೆ, ಎಲ್ಲೂ ಸೊಕ್ಕು ಬರೋಲ್ಲ. ನೀವು ಎಮ್ಮಿಂಗ್ ಮಾಡಿದ್ರೂ ಅಷ್ಟೇ, ಇಲ್ಲ ಹೊಲಿಗೆ ಹಾಕಿದ್ರೂ ಅಷ್ಟೇ. ನಾನು ಹೊಲಿಗೆ ಹಾಕೋತಾ ಇದ್ದೀನಿ, ನಾನು ಎಮ್ಮಿಂಗ್ ಮಾಡ್ಕೊಳ್ಳಲ್ಲ. ಯಾಕಂದರೆ ಸ್ವಲ್ಪ ಕಾಲು ಚೈನಿಗೆ ಸಿಗಾಕೊಂಡ್ರೂ ಫುಲ್ ಬಂದುಬಿಡುತ್ತೆ ಅದು ಎಮ್ಮಿಂಗು. ಈ ಥರ ಡಾರ್ಕ್ ಸೀರೆಗಳಿಗೆಲ್ಲ ಹೊಲಿಗೆನೇ ಹಾಕ್ಕೊಂಡ್ರೆ ಏನು ಪರವಾಗಿಲ್ಲ, ಏನು ಕಾಣಲ್ಲ. ಲೈಟ್ ಸೀರೆಗಳಿರ್ತಾವಲ್ಲ ಅದಕ್ಕೆ ಮಾತ್ರ ಎಮ್ಮಿಂಗ್ ಮಾಡ್ಕೋಬೇಕಷ್ಟೆ. ನಾನು ಎದಕ್ಕಾದರೂ ಅಷ್ಟೇ ಹೊಲಿಗೆನೇ ಹಾಕ್ಕೊಳ್ಳೋದು, ಅದು ಟೈಟಾಗಿರುತ್ತೆ, ಎಲ್ಲೂ ಬಿಚ್ಕೊಳ್ಳಲ್ಲ ಅಂತ ಅಂದ್ಬಿಟ್ಟು. ನೋಡಿ ಎಷ್ಟು ನೀಟಾಗಿ ಬಂತು, ಒಂಚೂರು ಸೊಕ್ಕು ಬರಲ್ಲ. ಫಾಲ್ನ ಸ್ವಲ್ಪನೂ ಎಳಿಬಾರ್ದು, ಎಳೆದ್ರಷ್ಟು ಎಳೆದಷ್ಟು ಸೊಕ್ಕು ಬರುತ್ತೆ. ಯಾಕಂದರೆ ಈ ಫಾಲು ಇದಾಗಿರುತ್ತೆ, ಇದು ನೀರಿಗೆ ಹಾಕಿರ್ತೀವಲ್ಲ, ಅದು ನಾವು ಹೆಂಗೆ ಎಳಿತೀವಿ ಹಂಗೆ ಬರುತ್ತೆ. ಅದಕ್ಕೆ ಅದನ್ನು ಎಳಿಬಾರ್ದು, ನಾವು ಲೂಸಾಗಿ ಕೊಟ್ಟೆ ಫಾಲ್ ಹಾಕಬೇಕು. ಫಾಲೆಲ್ಲ ಹಾಕಾದ್ಮೇಲೆ ಇವಾಗ ಬ್ಲೌಸ್ ಹೊಲಿತಾ ಇದ್ದೀನಿ. ನನ್ನ ಬ್ಲೌಸ್ ಇದು ಯಾವುದು ಡಿಸೈನ್ ಇಲ್ಲ, ಹಂಗಾಗಿ ಒಂದು ನಲ್ವತ್ತು ನಿಮಿಷದಲ್ಲೆಲ್ಲ ಹೊಲ್ದಾಗೋಯ್ತು. ಇದು ನಲ್ವತ್ತು ನಿಮಿಷದಲ್ಲಿ ಹೊಲ್ದಾಯಿತು. ಅದಕ್ಕೆ ಹುಕ್ಸೆಲ್ಲ ಹಾಕಿ ಇದನ್ನ ರೆಡಿ ಮಾಡಿ ಮಲಗೋಷ್ಟ್ರೊಳಗೆ ನಾನು ಒಂದೂವರೆನೇ ಆಗೋಯ್ತು ಬಿಡಿ. ಪುನಃ ಒಂದೂವರೆಗೆ ಮಲಗದೆ ಎರಡೂವರೆಗೆ ಎದ್ದೆ. ನಾನು ನಾಲ್ಕು ಗಂಟೆ ಟ್ರೈನಿಗೆ ಹೋಗಬೇಕಾಗಿತ್ತು ಊರಿಗೆ, ಹಾಗಾಗಿ ಇದನ್ನು ರೆಡಿ ಮಾಡಿ ಮಲಗೋದಕ್ಕೆ ಒಂದೂವರೆ ಆಯಿತು. ನಾನು ಪುನಃ ಇನ್ನು ಒನ್ ಅವರ್ ಮಲಗಿ ಎರಡೂವರೆಗೆ ಎದ್ದು ಸ್ನಾನ ಮಾಡಿ ನಾನು ರೆಡಿಯಾಗಿ ಹೋದೆ. ಹೋಗೋಷ್ಟೊತ್ತಿಗೆ ಕರೆಕ್ಟಾಯಿತು ಟ್ರೈನ್ ಬರುವಷ್ಟೊತ್ತಿಗೆ, ಇಲ್ಲ ಅಂದಿದ್ದಿದ್ರೆ ಟ್ರೈನ್ ಮಿಸ್ ಆಗಿಬಿಡ್ತಾಯಿತ್ತು. ಬೇಗ ಎದ್ದಿದ್ದಕ್ಕೆ ಪರವಾಗಿಲ್ಲ. ನೋಡಿ ಇವಾಗ ಎಷ್ಟು ಕತ್ತಲೆ ಐತೆ. ನಾನು ಹೋಗಿ ರೈಲ್ವೆ ಸ್ಟೇಷನ್ ಇದು ಮೆಜೆಸ್ಟಿಕ್ಕು, ನನ್ನ ಮಗ ಬಿಟ್ಕೊಟ್ಟ ಇವತ್ತು ಕೂಡ. ಅವನೇ ಅಷ್ಟೊತ್ತು ಅಷ್ಟು ಬೇಗ ಏಳ್ಸಿದ್ದೆ ಅವನನ್ನು. ಒಂದು ಸ್ವಲ್ಪನೂ ಬೆಳಗ್ಗೆ ಆಗಿಲ್ಲ. ಇವಾಗ ಇಲ್ಲಿಗೆ ಬಂದಾಗ ನಾನು ಮೂರುವರೆನೂ ಆಗಿತ್ತು ರೆಡಿಯಾಗಿ ಬಂದಾಗ. ಮಲ್ಕೊಂಡಳು, ಇನ್ನು ಎಚ್ಚರನೇ ಆಗಿಲ್ಲ ನನಗೆ, ಫುಲ್ಲು ನಿದ್ದೆ ಬಂದ್ಬಿಟ್ಟೈತೆ ನನಗೆ, ನಿದ್ದೆ ಇಲ್ವಲ್ಲ. ಮಂಡ್ಯದಲ್ಲಿ ಬಂದು ಎಚ್ಚರ ಆಯಿತು, ಅಷ್ಟು ಬೆಳಕಾಗೋಯ್ತು, ಆಗಲೇ ಆರೂವರೆ ಆಗೋಗಿತ್ತು ಮಂಡ್ಯಕ್ಕೆ ಬರುವಷ್ಟೊತ್ತಿಗೆ. ಇನ್ನು ನೆಕ್ಸ್ಟ್ ಡೇ ಇದು ಮೂರು ದಿನದ್ದು ವೀಡಿಯೋ ಇದು ನಾನು ಹಾಕಿರೋದೆಲ್ಲ ಮಿಕ್ಸು. ನೆಕ್ಸ್ಟ್ ಡೇ ಇದು ಇಲ್ಲಿ ಊರಿಗೆ ಹೋಗ್ತಿದ್ದೀನಲ್ಲ, ಇದು ಮಂಡ್ಯ ಸೈಡು ನೋಡಿ. ನಾವು ನಾನು ಊರಿಗೆ ಹೋಗಿ ಮೂರು ತಿಂಗಳಾಗೋಗಿತ್ತು, ಇವಾಗ ಹೋಗ್ತಾ ಇದ್ದೀನಿ.
ಇದು ದೇವ್ರಿಗೆ, ನಮ್ಮ ಅಪ್ಪನ ಮನೆ ದೇವ್ರಿದು, ನಮ್ಮ ಗಂಡನ ಮನೆ ದೇವರಲ್ಲ. ಅದು ಲಕ್ಷ್ಮೀದೇವಿ ಪೂಜೆ ಮಾಡ್ತಾಯಿದ್ರು, ಹಾಗಾಗಿ ಹೋಗಿದ್ವಿ. ನಾನು ತಟ್ಟೆ ಅದು ಬಾಳೆಹಣ್ಣು ಮತ್ತು ಕಜ್ಜಾಯ ಅಷ್ಟು ಹೊತ್ಕೊಂಡಿದ್ದೀನಿ ನೋಡಿ. ಎಲ್ಲ ಕೂತಿದ್ದೀವಿ. ಲಕ್ಷ್ಮೀದೇವಿ ದೇವಸ್ಥಾನದ ಎದುರುಗಡೆ ಇದು. ಇದು ವೀಡಿಯೋಸ್ ಜಾಸ್ತಿ ಮಾಡ್ಕೊಳ್ಳಿಲ್ಲ, ಮಾಡೋಕ್ಕೆ ಅಲ್ಲಿ ಮಾಡ್ಕೊಡೋಕ್ಕೆ ಯಾರೂ ಇರಲಿಲ್ಲ. ಹಂಗಾಗಿ ನಾನು ಇದನ್ನು ಬ ತಲೆ ಮೇಲೆ ಇದನ್ನು ಹೊತ್ಕೊಂಡಿದ್ನಲ್ಲ, ಇದು ಬಾಳೆಹಣ್ಣು ಮತ್ತು ಕಜ್ಜಾಯ, ಹಾಗಾಗಿ ಯಾರೂ ಮಾಡ್ಕೊಡೋರು ಇರಲಿಲ್ಲ. ಹಾಗಾಗಿ ಸರಿಯಾಗಿ ಮಾಡಿಲ್ಲ ವೀಡಿಯೋನ, ಅದು ಸರಿಯಾಗಿ ಬಂದಿಲ್ಲ.
ಪಟಾಕಿ ಮೇಲೆ ಕೈ ಮಾಡುತ್ತೆ.
ಸ್ವಲ್ಪ ಸ್ವಲ್ಪನೇ ಮಾಡಿದ್ದೀನಿ ಅಷ್ಟೇ.
ಓ ಜನತಕ್ಕ ಚೆನ್ನಾಗಿರಿ ನೀವು? ವಾ, ಪಟಾಕಿ ಮೇಲೆ ಕಾಲ್ ಮಾಡಬಿಟ್ಟೆ.
ಅದಂಗ್ ಬಿಟ್ಬಿಡುತ್ತೆ.
ಅಲ್ಲಿ ಹಚ್ಚಿದ್ರಲ್ಲ ಕಾಲಿಟ್ಟು
ಉರಿದೈತಾ?
ಹೊಡಿತಾದೆ, ಆಮೇಲೆ ಏನೋ ಪಕ್ಕೆ ಬಂದದೇನೋ ಹೋಯ್ತು.
ಪೇಸ್ಟ್ ಹಾಕೊಂಡ್ಬಿಡು ಕಮ್ಮಿ ಆಯ್ತು.
ಹಾ, ನೆನ್ನೆ ಬಂದ, ಬೆಳಗ್ಗೆ ಬಂದ, ಬೆಳಿಗ್ಗೆ ಬೆಳಿಗ್ಗೆ.
ಪೇಸ್ಟ್ ಹಾಕು, ಪೇಸ್ಟ್.
ಮುಂದೆ ಇದೆ ತಗೋಬೇಕು, ಹಿಂದೆ ಇದೆ ಚೆನ್ನಾಗಿರಲ್ಲ.